ಸಿನಿಮಾ ಬಂದ್ರೆ ರಿಲೀಸ್ ದಿವಸ ಒಂದ್ ಇಪ್ಪತ್ ಆಟೋ ಮೂವತ್ ಆಟೋ ಸ್ಟಾರ್ ಕಟ್ಕೊಂಡು ಬರ್ತಾ ಇತ್ತು ಕಟ್ಕೊಂಡು ಬರ್ತಿದ್ರು ಟ್ರಾಫಿಕ್ ಜಾಮ್ ಮಾಡಿ ಆ ಸ್ಟಾರ್ ಅದನ್ನೆಲ್ಲ ನೋಡೋ ಸಂಭ್ರಮ ಎಲ್ಲ ಕಳೆದು ಹೋಗಿದೆ ಈಗ ಈಗ ಬರೀ ಸೋಶಿಯಲ್ ಮೀಡಿಯಾದಲ್ಲಿ ಮೊದಲನೇ ದಿವಸ ನಲವತ್ತೆಂಟು ಕೋಟಿ ಮೂರನೇ ದಿವಸಕ್ಕೆ ಎಪ್ಪತ್ತೈದು ಕೋಟಿ ಈ ಫಿಗರ್ಗಳು ಕೆಲವು ಸಿನಿಮಾಗ ಮಾತ್ರ ನೋಡುವಂಥ ಒಂದು ಭಾಗ್ಯ ಈ ಸಿನಿಮಾದಲ್ಲಿ ಶೂಟಿಂಗಲ್ಲಿ ನಾವು ಏನು ಅನುಭವಿಸಿದ್ವಿ ಏನೇನು ಖುಷಿ ಪಟ್ವಿ ಎಷ್ಟು ಸಂತೋಷ ಪಟ್ವಿ ಎಲ್ಲೆಲ್ಲಿ ಟ್ರಾವೆಲ್ ಮಾಡಿದ್ವಿ ಅದೆಲ್ಲ ಒಂದು ದೊಡ್ಡ ಸೌಭಾಗ್ಯ ಆ ತರ ಚಾನು ಇವತ್ತು ಶೂಟಿಂಗ್ ಜಾಗದಲ್ಲಿ ಇಲ್ವೇ ಇಲ್ಲ ಎಲ್ಲ ನಾಶ ಆಗಿದೆ ಈ ಸಿನಿಮಾ ಹಂಡ್ರೆಡ್ ಲಕ್ಷನ್ಗೆ ಸುಮಾರು ನಾವು ಹೋದ್ವಿ ಹೋದ ಕಡೆ ಎಲ್ಲ ಊರಲ್ಲಿ ಮೆರವಣಿಗೆ ಮಾಡಿ ನಮ್ಮನ್ನ ಥಿಯೇಟರ್ ಕರ್ಕೊಂಡು ಹೋಗ್ತಾ ಇದ್ವಿ ಅದು ವೈಭವ ಈಗ ಅದು ಯಜಮಾನಗೆ ನಾವು ಸುಮಾರು ಕಡೆ ಹೋಗಿದ್ದೀವಿ ಸುಮಾರು ಕಡೆ ನಾರ್ತ್ ಕರ್ನಾಟಕ ಮೈಸೂರು ದಾವಣಗೆರೆ ಕೋಲಾರ ಕೋಲಾರದಲ್ಲಿ ಕನ್ನಡ ಸಿನಿಮಾನೇ ಓಡ್ತಿರ್ಲಿಲ್ಲ ಫಸ್ಟ್ ಫಸ್ಟ್ ಸಿನಿಮಾ ಹಂಡ್ರೆಡ್ ಡೇಸ್ ಅಲ್ಲಿ ಹೋಗಿರೋದು ಅದೆಲ್ಲ ನೆನೆಸ್ಕೊಂಡ್ರೆ ಈಗ ನೆನೆಸ್ಕೊಂಡು ಸಂತೋಷ ಕೊಡೋಲ್ಲ ಆತರ ಭಾಗ್ಯ ಇವಾಗ ಇಲ್ವಲ್ಲ ನಮ್ಗೆ ಅಂತ ದುಃಖ ಕೊಡೋದ ಒಂದು ಗೊತ್ತಾಗ್ತಾ ಇಲ್ಲ ಸಿನಿಮಾ ಶೂಟಿಂಗ್ ಅಲ್ಲಿ ನನಗಂತೂ ಮೈಸೂರು ಯೂನಿವರ್ಸಿಟಿ ಒಳಗಡೆ ಹರ್ಸ್ನ ಎತ್ಕೊಂಡು ಓಡಾಡಿದ್ದು ಎರಡು ದಿವಸ ಅದೇ ಜ್ಞಾಪಕ ಇದ್ದಾಗ ಅಂದ್ರೆ ಅಷ್ಟು ಸಹಜವಾಗಿ ಅಷ್ಟು ಸುಂದರವಾಗಿ ಪ್ರತಿಯೊಬ್ಬರು ಆ ಸಿನಿಮಾಗೋಸ್ಕರ ಕೆಲಸ ಮಾಡಿದ್ರು ಆ ಸಿನಿಮಾ ಮತ್ತೆ ರಿಲೀಸ್ ಆಗ್ತಾ ಇರೋದೇ ಒಂದು ವೈಭವ ಮತ್ತೆ ಅದನ್ನ ಥಿಯೇಟರ್ ನೋಡಿ ಆನಂದಿಸಬೇಕೆ ಹೊರ್ತು ಟಿವಿನಲ್ಲಿ ಅಲ್ಲ ಮತ್ತೆ ಸ್ಕ್ರೀನ್ ಅಲ್ಲಿ ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡುವಂತ ಅವಕಾಶ ಎಲ್ಲ ಚಿತ್ರ ಪ್ರಾಣಗಳಿಗೆ ಸಿಗ್ತಾ ಇದೆ ನೋಡಿ ಆನಂದಿಸಿ ಇದರ ನಿರ್ಮಾಪಕಕ್ಕೆ ಆಗ ರಿಲೀಸ್ ಆದಾಗ ಅವ್ರಿಗೆ ದುಡ್ಡು ಸಿಕ್ತೋ ಇಲ್ವೋ ಗೊತ್ತಿಲ್ಲ ಸಿನಿಮಾ ತಗೊಂಡವ್ರಿಗೆಲ್ಲ ದುಡ್ಡು ಸಿಕ್ತು ಅಂತ ಆವಾಗ ಒಂದು ಸುದ್ದಿ ಇತ್ತು ನಮ್ಗೆ ಅಷ್ಟೇ ನೆನಪಿರೋದು ಯಾಕೆಂದ್ರೆ ಆಗೇನು ಓಪನ್ ಆಗಿರಲಿಲ್ಲ ಈಗ ಖರ್ಚು ಮಾಡಿದ್ದೆಷ್ಟು ಲಾಭ ಎಷ್ಟು ಅಷ್ಟೇ ಲೆಕ್ಕ ಎಲ್ರಿಗೂ ಟಿ ವಿನಲ್ಲೂ ಅನೌನ್ಸ್ ಮಾಡ್ತಾರೆ ಸೋಷ್ಯಲ್ ಮೀಡಿಯಾಲಲ್ಲೂ ಬರುತ್ತೆ ಆಗ ಅದು ಅಷ್ಟು ಬರ್ತಿರಲಿಲ್ಲ ಆದರೆ ಅದನ್ನು ಲೆಕ್ಕನೂ ಮಾಡ್ತಿರಲಿಲ್ಲ ಸಿನ್ಮಾ ಹೌರ್ಸ್ಫುಲ್ ಆಯ್ತಾ ದಿನಮಾ ಹಂಡ್ರೆಡ್ ಡೇಸ್ ಹೋಯ್ತಾ ಇವತ್ತು ಹಂಡ್ರೆಡ್ ಡೇಸು ಕನಸು ಯಾಕೆ ಅಂದರೆ ಆಗ್ ರಿಲೀಸ್ ಆಗ್ತಾ ಇದ್ದಿದ್ದು ಒಂದೊಂದು ಏರಿಯಲ್ಲಿ ಆ ಥಿಯೇಟ್ರು ನಾಲ್ಕು ಥಿಯೇಟ್ರು ಮೂರ್ ತೇಟ್ರು ಈ ತರ ಈಗ ಒಟ್ಟಿಗೆ ಬಿಡ್ತಾರೆ ಏಳ್ನೂರು ತೇಟ್ರು ಎಂಟು ನೂರ್ ಥಿಯೇಟ್ರು ಅಷ್ಟು ಸ್ಕ್ರೀನ್ ಅಲ್ಲಿ ಒಟ್ಟಿಗೆ ಬರೋದ್ರಿಂದ ಹಂಡ್ರೆಡ್ ಡೇಸು ಫಿಫ್ಟಿ ಡೇಸು ಅದೆಲ್ಲ ಮಾಯ ಆಗುತ್ತೆ ಆ ಸಂಭ್ರಮ ಇಲ್ಲ ಸೋಶಿಯಲ್ ಮೀಡಿಯಲ್ಲಿ ಕಲೆಕ್ಷನ್ ಹಾಕಿದಾಗ ಓ ಇಷ್ಟೊಂದು ಬಂತು ಓ ಹಂಗಿದ್ಯಾ ಹಿಂಗಿದ್ಯಾ ಅಂತ ಅದನ್ನು ಬೂಸ್ಟ್ ಮಾಡ್ತಾರೆ ಸೋಷಿಯಲ್ ಮೀಡಿಯಾ ಯುದ್ರಿಗೆ ಯೂಟ್ಯೂಬರ್ಗೆ ಹಾಕಿಸ್ತಾರೆ ದುಡ್ಡು ಕೊಳ ಇರೋ ಸಿನಿಮಾ ಬೇಕಾಗಿಲ್ಲ ಹಾಗಾಗಿ ನಮ್ಮ ಸಿನಿಮಾ ನೋಡಿ ಮತ್ತೆ ರಿಲೀಸ್ ಆಗ್ತಾ ಇದೆ ಅದೇನು ಹೇಳುವಂತ ಅವಶ್ಯಕತೆ ಬೇಕಾಗಿಲ್ಲ ಈ ಸಿನಿಮಾಗೆ ಈ ಯಜಮಾನ ಸಿನಿಮಾಗೆ ಬೇಕಾಗಿಲ್ಲ ಮತ್ತೆ ಜನ ನೋಡ್ತಾರೆ ಹಳ್ಳಿ ಹಳ್ಳಿಯಲ್ಲಿ ನೋಡ್ತಾರೆ ಎಷ್ಟೋ ಮನೆಯಲ್ಲಿ ಅಣ್ಣ ತಗೊಂಡ್ರು ಒಂದಾಗಿದ್ದಾರೆ ಮತ್ತೆ ನೆನಪು ಮಾಡ್ಕೊಂಡು ಮತ್ತೆ ಬರ್ತಾರೆ ಒಂದು ಸಿನಿಮಾ ನನ್ನ ವರ್ಷದ ಅನುಭವದಲ್ಲಿ ಸುಮಾರು ಆರ್ನೂರ ಐವತ್ತು ಏಳ್ನೂರು ಸಿನಿಮಾದಲ್ಲಿ ಅಭಿನಯಿಸಿದೀನಿ ಆದರೆ ನನ್ನ ಪಟ್ಟಿಯಲ್ಲಿ ಯಜಮಾನ ಅಗ್ರಸ್ಥಾನದಲ್ಲಿರುವಂತಹ ಯಾಕೆಂದ್ರೆ ಹೋದ ಕಡೆ ಇಲ್ಲ ಯಜಮಾನ ಅಂತಾನೆ ಮಾತಾಡಿಸ್ತಾರೆ ಇನ್ನೂ ಹೌಲ ಹೌಲ ನನ್ನ ಕಿವಿಯಲ್ಲಿ ಎಕೋ ಆಗ್ತಾನೇ ಇರುತ್ತೆ ಈಗ ಎಷ್ಟು ಜನ ಎಷ್ಟು ಕಡೆ ಅಣ್ಣನ್ನ ನಾವು ನೋಡೋಕ್ಕಾಗಿಲ್ಲ ನಿಮ್ಮನ್ನು ನೋಡ್ತಾ ಇದ್ದೀವಿ ಅಂತಾರೆ ಅಂದರೆ ಅವರ ಪ್ರಭಾವ ಇಡೀ ಟೀಮಿಗೆ ಇಡೀ ಟೀಮಿಗೆ ಆ ಒಂದು ಪ್ರಕಾಶಮಾನವಾದ ಒಂದು ಬೆಳಕಿನ ನಮ್ಗೆ ಕೊಟ್ಟೋಗಿದ್ದಾರೆ ಹೋಗಿದಾರೋ ಸದಾ ಸದಾ ವ್ಯಕ್ತಿ ಅಲ್ಲೇ ಯಜಮಾನ ಆ ಯಜಮಾನಕ್ಕೆ ಯಶಸ್ ಸಿಕ್ಲಿ ಮತ್ತೆ ರೀಲೀಸ್ ಮಾಡ್ತಾ ಇರೋ ಮುನಿಸ್ವಾಮಿ ಅವ್ರನ್ನ ಅವರು ಬಂದಾಗ ಮಾತಾಡ್ಸಿದ್ರು ಯಾರು ಅಂತ ಗೊತ್ತಾಗಲಿಲ್ಲ ಅವ್ರಿಗೂ ಯಶಸ್ಸು ಸಿಕ್ಕಲಿ ಎಲ್ರಿಗೂ ಖುಷಿ ಸಿಕ್ಕಲಿ ಮತ್ತೊಮ್ಮೆ ಎಲ್ಲ ಥಿಯೇಟ್ರ್ಗೆ ಬಂದು ಸಿನಿಮಾ ನೋಡಲಿ ಒಳ್ಳೇದಾಗಲಿ ಎಲ್ರಿಗೂ ಅಂತ ನಾನು ಮಾತಾಡ್ತೀನಿ ಇನ್ನು